ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ನಟ ದರ್ಶನ್ ಅವರ ಅಭಿಮಾನಿ ಚಿತ್ರದುರ್ಗದ ರೇಣುಕಾಸ್ವಾಮಿಯನ್ನು ಅಪಹರಿಸಿ ಕೊಲೆ ಮಾಡಿದಂಥ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಬೆಂಗಳೂರಿನ 64ನೇ ಸೆಷನ್ಸ್ ಕೋರ್ಟ್ ಸೋಮವಾರ ಅಂದರೆ ಇವತ್ತು ದರ್ಶನ್, ಪವಿತ್ರ ಗೌಡ ಮತ್ತು ಒಟ್ಟಾರೆಯಾಗಿ 15 ಜನರ ವಿರುದ್ಧವಾಗಿ ದಾಖಲಾಗಿದ್ದಂಥ ಹತ್ಯೆ ಪ್ರಕರಣ, ಕ್ರಿಮಿನಲ್ ಪಿತೂರಿ, ಕಿಡ್ನಾಪ್ ಜೊತೆ ಕಾನೂನು ಬಾಹಿರ ಸಭೆಗಳನ್ನು ನಡೆಸಿದಂಥ ಆರೋಪ, ಇವೆಲ್ಲದರ ಸಂಬಂಧವಾಗಿ ದೋಷಾರೋಪಣಾ ಪಟ್ಟಿಯನ್ನು ಇವತ್ತು ಕೋರ್ಟ್ಗೆ ಸಲ್ಲಿಸಲಾಯಿತು. ಹಾಗಾಗಿಯೇ 17 ಜನರನ್ನು ಕೂಡ ಕೋರ್ಟ್ಗೆ ಹಾಜರುಪಡಿಸಲಾಗಿತ್ತು. ಆದರೆ ಈ 17 ಜನರು ಕೂಡ ತಮ್ಮ ಮೇಲಿರ್ತಕ್ಕಂಥ ಆರೋಪಗಳನ್ನು ಜಡ್ಜ್ ಮುಂದೆ ಸುತಾರಾಮ್ ಒಪ್ಪಲಿಲ್ಲ, ನಾವು ಮಾಡಿಲ್ಲ ಅಂತಲೇ ಅದನ್ನೆಲ್ಲವನ್ನು ಕೂಡ ನಿರಾಕರಿಸಿದರು. ದರ್ಶನ್ ಕೂಡ ಹಾಗೆ ಹೇಳಿದ್ರು, ಪವಿತ್ರ ಗೌಡ ಕೂಡ ಅದೇ ರೀತಿಯಾಗಿ ರಿಯಾಕ್ಟ್ ಮಾಡಿದ್ರು. ಆದರೆ ಕೆಲವೊಂದು ಕುತೂಹಲಕಾರಿ ಬೆಳವಣಿಗೆಗಳು ಕೂಡ ಇವತ್ತು ಕೋರ್ಟ್ನಲ್ಲಿ ನಡೀತು, ಅದೆಲ್ಲವನ್ನು ಕೂಡ ವಿವರಿಸ್ತಾ ಹೋಗ್ತೀನಿ. ಸ್ನೇಹಿತರೆ, ಒಟ್ಟಾರೆಯಾಗಿ 79 ದಿನಗಳ ಬಳಿಕ ಜೈಲಿನಿಂದ ಇವತ್ತು ನಟ ದರ್ಶನ್ ಅವರು ಹೊರಗೆ ಬಂದಿತ್ತು. ಇದೇ ರೇಣುಕಾಸ್ವಾಮಿಯ ಕೃತ್ಯದ ಕೇಸ್ನಲ್ಲಿ ಯಾವಾಗ ಸುಪ್ರೀಂ ಕೋರ್ಟ್ನಲ್ಲಿ ಜಾಮೀನು ರದ್ದಾಗುತ್ತೋ ಅದಾದ ಮೇಲೆ ನಟ ದರ್ಶನ್ ಸೇರಿದಂತೆ ಒಟ್ಟಾರೆಯಾಗಿ ಇತರ ಆರೋಪಿಗಳು ಆಗಸ್ಟ್ 14ರಂದು ಮತ್ತೆ ಅರೆಸ್ಟ್ ಆಗ್ತಾರೆ, ಪರಪ್ಪನ ಅಗ್ರಹಾರ ಜೈಲನ್ನು ಸೇರ್ತಾರೆ. ಅದಾದ ಬಳಿಕ ಪ್ರತಿ ಬಾರಿಯೂ ಕೂಡ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ವಿಚಾರಣಾ ನ್ಯಾಯಾಲಯಕ್ಕೆ ಹಾಜರಾಗ್ತಾ ಇದ್ರು. ಆದರೆ ದೋಷಾರೋಪ ಪಟ್ಟಿಯನ್ನು ಸಲ್ಲಿಸೋ ಹಿನ್ನೆಲೆಯಲ್ಲಿ 79 ದಿನಗಳ ಬಳಿಕ ಇವತ್ತು ಜೈಲಿನಿಂದ ಗೂಡು ಹಕ್ಕಿಗಳು ಹೊರಗೆ ಬಂದಿದ್ದಾವೆ, ನ್ಯಾಯಾಲಯಕ್ಕೆ ಆಗಮಿಸಿದ್ರು. ಆದರೆ ಆರೋಪವನ್ನು ಒಪ್ಕೊಂಡ್ರೆ ಶಿಕ್ಷೆ ಪ್ರಕಟ ಆಗುವಂಥ ಸಾಧ್ಯತೆ ಇತ್ತು, ಆದರೆ ಯಾರು ಕೂಡ ಹಾಗೂ ಒಪ್ಕೊಳ್ಳೋದಿಲ್ಲ. ಏನಾಯಿತು ಇವತ್ತು ಅಂದರೆ, ಆರಂಭದಲ್ಲಿ ಜಡ್ಜ್ಗಳು ಆರೋಪಿಗಳ ಹಾಜರಾತಿಯನ್ನು ತೆಗೆದುಕೊಳ್ತಾರೆ, ಎಲ್ಲರೂ ಕೂಡ ಬಂದಿದ್ದಾರಾ ಅನ್ನೋದನ್ನು, ಎಲ್ಲರೂ ಕೂಡ ಇಲ್ಲಿ ಇದ್ದಾರಾ ಅನ್ನೋದ ಕನ್ಫರ್ಮೇಷನನ್ನು ತೆಗೆದುಕೊಳ್ತಾರೆ. ಅದಾದ ಮೇಲೆ ಜಡ್ಜ್ ದೋಷಾರೋಪಗಳನ್ನು ಒಂದೊಂದಾಗಿ ಒಬ್ಬೊಬ್ಬರದೇ ಓದ್ತಾ ಹೋಗ್ತಾರೆ. ಒಂದು ವೇಳೆ ಈ ಸಂದರ್ಭದಲ್ಲಿ ದರ್ಶನ್ ಅವರೇ ನೀವು ಈ ರೀತಿಯಾಗಿ ಮಾಡಿದ್ದೀರಾ, ಅವರ ಕುರಿತಾದಂಥ ದೋಷಾರೋಪ ಪಟ್ಟಿಯನ್ನು ಓದಿ ಹೇಳಿದಾಗ ದರ್ಶನ್ ಒಪ್ಕೊಂಡ್ರೆ ಶಿಕ್ಷೆ ಕೂಡ ಪ್ರಕಟವಾಗುತ್ತೆ ಅಥವಾ ಶಿಕ್ಷೆ ನಿಗದಿ ಕೂಡ ಆಗಬಹುದು, ಇಂಥದ್ದು ದಿನ ಶಿಕ್ಷೆ ಆಗುತ್ತೆ ಅಂತ. ಇವತ್ತಿಬ್ಬರು ಕೂಡ ಒಪ್ಕೊಳ್ಳಿಲ್ಲ. ಆದರೆ ಕುತೂಹಲಕಾರಿ ಬೆಳವಣಿಗೆ ಅಂದರೆ ನಾವೆಲ್ಲರೂ ಕೂಡ ಒಂದು ಅಂದ್ಕೊಂಡಿದ್ವಿ, ಭಾಳಷ್ಟು ಕುಗ್ಗು ಹೋಗಿರ್ತಾರೆ ದರ್ಶನ್ ಅವರು, ಪವಿತ್ರ ಗೌಡ ಅವರು ಬಹಳಷ್ಟು ನರಳಾಡ್ತಾ ಇದ್ದಾರೆ, ಜೊತೆಗೆ ಜೈಲಿನಲ್ಲಿ ಆ ರೀತಿಯಾದಂಥ ಸೌಲಭ್ಯಗಳಿಲ್ಲ, ಅವ್ರು ಕೇಳಿದ್ದನ್ನು ಕೊಡ್ತಾ ಇಲ್ಲ ಅಂತ. ಆದರೆ ಇವತ್ತು ಭಾಳ ಲವಲವಿಕೆಯಿಂದ ಇದ್ದರು, ಆ್ಯಕ್ಟಿವ್ ಆಗಿದ್ದದ್ದು ಕಂಡು ಬಂತು. ಕೋರ್ಟ್ನಿಂದ ಹೊರಗೆ ಬರಬೇಕಾದ್ರೆ ಪವಿತ್ರ ಗೌಡ ಮುಂದಿದ್ರು, ದರ್ಶನ್ ಅವರು ಹಿಂದಿದ್ರು. ಇನ್ನೊಂದು ಕಡೆ ಸುತ್ತಲೂ ಕೂಡ ವಕೀಲರೆಲ್ಲ ವಿಡಿಯೋ ಮಾಡ್ಕೊಳ್ತಾ ಇದ್ದಂಥ ದೃಶ್ಯಗಳು ನೋಡಿ. ನಾವೆಲ್ಲರೂ ಕೂಡ 13 kg 14 kg ಇಳಿದಿದ್ದಾರೆ, ಮುಖ ಎಲ್ಲ ಬಾಡ್ ಹೋಗ್ಬಿಟ್ಟಿದೆ ಅನ್ನೋ ಮಾತುಗಳನ್ನು ಕೇಳ್ತಾ ಇದ್ವಿ. ಆದರೆ ದರ್ಶನ್ ಅವರು ಆ ರೀತಿಯಾಗಿ ಕಾಣಿಸ್ಲೇ ಇಲ್ಲ. ಎಲ್ಲೋ ಒಂದು ಕಡೆ ವ್ಯಾನ್ನಲ್ಲಿ ಸ್ವಲ್ಪ ದೊಡ್ಡದಾಗಿ ಕುಂಕುಮ ಇಟ್ಕೊಂಡು ಮುಖಕ್ಕೆ ಮಾಸ್ಕ್ ಹಾಕ್ಕೊಂಡು ಕೂತ್ಕೊಂಡಿರ್ತಕ್ಕಂಥ ದೃಶ್ಯ, ಅವ್ರ ಕಣ್ಣಲ್ಲಿ ಒಂದು ಅನುಕಂಪ, ಭಾವುಕತೆ ಕಾಡ್ತಾ ಇತ್ತು. ಎಲ್ಲರೂ ಕೂಡ ಅದೇ ರೀತಿಯಾಗಿ ಭಾವಿಸಿದ್ರು. ಆದರೆ ಯಾವಾಗ ಆ ವೆಹಿಕಲ್ನ ಜೀಪನ್ನು ಇಳಿದು ಕೋರ್ಟ್ಗೆ ಹೋಗಬೇಕಾದ್ರೆ ಅವ್ರ ಮಾಸ್ಕನ್ನು ತೆಗೆದ್ರು. ಅದಾದ ಮೇಲೆ ಭಾಳ ಆ್ಯಕ್ಟಿವ್ ಆಗಿರೋದೇ ಕಂಡು ಬಂತು. ಅಭಿಮಾನಿಗಳು ಕೈ ಬೀಸ್ತಾ ಇದ್ರು, ಮಹಿಳಾ ಅಭಿಮಾನಿಗಳಿಗೆ ಶೇಕ್ ಹ್ಯಾಂಡ್ ಕೊಡೋ ಪ್ರಯತ್ನವನ್ನು ಕೂಡ ಮಾಡಿಬಿಟ್ರು. ಅವರು ಮುಂದೆ ಮುಂದೆನೇ ಹೋಗ್ತಾ ಇದ್ದಿದ್ದನ್ನು ಕೂಡ ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ವಿ. ಆದರೆ ಪವಿತ್ರ ಗೌಡ ಅವರಿಬ್ಬರು ಕೂಡ ಎಲ್ಲೂ ಕೂಡ ಹೊರಗೆ ಮಾತನಾಡ್ಕೊಳ್ಳಿಲ್ಲ. ಆದರೆ ಕೋರ್ಟು ಹಾಲ್ನಲ್ಲಿ ಒಳಗೆ ಇಬ್ಬರು ಕೂಡ ಮಾತನಾಡ್ಕೊಂಡ್ರಂತೆ. ಮುಂದೆ ನಿಂತಂಥ ಪವಿತ್ರ ಗೌಡ ದರ್ಶನ್ ಅವ್ರನ್ನ ಪಕ್ಕಕ್ಕೆ ಬನ್ನಿ ಅಂತ ಹೇಳಿ ಮತ್ತೆ ಅವ್ರನ್ನ ಪಕ್ಕಕ್ಕೆ ಕರೆದಂಥ ಒಂದು ಸಂಗತಿಯು ಕೂಡ ಆಯಿತು ಅನ್ನೋದನ್ನು ಗಮನಿಸಬಹುದು. ಇನ್ನು ಒಟ್ಟಾರೆಯಾಗಿ ದೋಷಾರೋಪ ಪಟ್ಟಿಯನ್ನು ಕೋರ್ಟ್ನಲ್ಲಿ ಓದಿ ನಿಮ್ಮ ಮುಂದೆ ಇಂತಹ ಆರೋಪಗಳಿವೆ, ಏನು ಹೇಳ್ತೀರಾ ಅಂತ ದರ್ಶನ್ ಅವ್ರನ್ನ ಕೇಳ್ತಾರೆ. ಆದರೆ ದರ್ಶನ್ ಇದೊಂದು ಶುದ್ಧ ಸುಳ್ಳು ಆರೋಪ ಇದು ಅಂತೆಲ್ಲ ಹೇಳಿದರು. ನಾವು ಇದನ್ನು ಮಾಡಲೇ ಇಲ್ಲ, ನಾನು ಇದರಲ್ಲಿ ಭಾಗಿಯಾಗೇ ಇಲ್ಲ ಅನ್ನೋ ರೀತಿಯಾಗಿ ಅವರು ಕೂಡ ಹೇಳಿದ್ರು. ಇದೆಲ್ಲವನ್ನು ಗಮನಿಸಿದಂಥ ಜಡ್ಜ್ ವಿಚಾರಣೆಯನ್ನು 10ನೇ ತಾರೀಕಿಗೆ ಮುಂದೂಡ್ಬಿಟ್ರು. ಇದೆಲ್ಲ ನಡೀತಾ ಇದೆ, ಹಾಗಾದರೆ ಟ್ರಯಲ್ಸ್ ನಡೀಲೇಬೇಕು, ಯಾರು ಆರೋಪಿಗಳು ಯಾರು ಅಪರಾಧಿಗಳು ಸಾಬೀತಾಗಬೇಕು ಅನ್ನೋ ನಿಟ್ಟಿನಲ್ಲಿ. ಆದರೆ ಕೋರ್ಟ್ನಲ್ಲಿ ಇರಬೇಕಾದಂಥ ವಾತಾವರಣ, ದರ್ಶನ್ ಬರ್ತಾ ಇದ್ದಾರೆ ಅಂದರೆ ಅಲ್ಲೊಂದು ಕಡೆ ಅಭಿಮಾನಿಗಳು ಕೂಡ ಕಿಕ್ಕಿರಿದು ಸೇರ್ತಾರೆ, ಮಾಧ್ಯಮಗಳ ವರದಿಯನ್ನು ಕೂಡ ಗಮನಿಸ್ತಾ ಇದ್ರು. ಕೋರ್ಟ್ ಮುಂದೆ ಕಿಕ್ಕಿರಿದು ಅಭಿಮಾನಿಗಳು ಕೂಡ ಸೇರಿದ್ರು, ವಕೀಲರು ಕೂಡ ಅವರು ಕೂಡ ಆ ರೀತಿಯಾಗಿ ಆಡ್ತಾ ಇದ್ದದನ್ನು ಗಮನಿಸಿಬಿಟ್ರೆ ನಿಜಕ್ಕೂ ಕೂಡ ಬಹಳ ಅಪಹಾಸ್ಯ ಅಂತ ಅನಿಸ್ಬಿಡುತ್ತೆ. ಒಟ್ಟಾರೆಯಾಗಿ ಜಡ್ಜ್ ಏನು ಹೇಳಿದ್ರು ಅಂದರೆ 10ನೇ ತಾರೀಕು ಎಂದಿನಂತೆ ಒಂದು ಟ್ರಯಲ್ಸ್ ನಿಗದಿಯಾಗೋ ದಿನಾಂಕವನ್ನು ಅವತ್ತು ನಿಗದಿಪಡಿಸಲಾಗುತ್ತೆ ಅನ್ನೋ ಒಂದು ಡೇಟ್ ಕೂಡ ಕೊಟ್ಟರು. ಹಾಗಾಗಿ 10ನೇ ತಾರೀಕಿಗೆ ಯಾವಾಗಿಂದ ಈ ರೇಣುಕಾಸ್ವಾಮಿ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಟ್ರಯಲ್ಸ್ ಶುರುವಾಗುತ್ತೆ ಅನ್ನೋದಕ್ಕೆ ಒಂದು ಡೇಟನ್ನು 10ನೇ ತಾರೀಕು ಕೊಡ್ತಾರೆ. ಅಂದರೆ ಇದೇ ನವೆಂಬರ್ ತಿಂಗಳ 10ನೇ ತಾರೀಕು. ಬೇರೆ ರೀತಿಯ ಪ್ರಕ್ರಿಯೆ ಮಾಡೋಣ, ಇಷ್ಟೆಲ್ಲ ಜನ ಸೇರಿದ್ದಾರೆ, ಅಭಿಮಾನಿಗಳಿದ್ದಾರೆ, ವಕೀಲರು ಈಗ ಆಡ್ತಿದ್ದಾರೆ ಅಂತೆಲ್ಲ ಸ್ವಲ್ಪ ಜಡ್ಜ್ ಕೂಡ ಗರಂ ಆದ್ರಂತೆ. ಹೊರಗೆ ನೆರೆದಿದ್ದಂಥ ಜನರನ್ನೆಲ್ಲ ನೋಡಿ ಅಲ್ಲಿದ್ದವರೆಲ್ಲರೂ ಕೂಡ ಬಾಸ್ ಬಾಸ್ ಅಂತ ಕೂಗ್ತಾ ಇದ್ದದನ್ನು ಗಮನಿಸ್ಬೋದು. ಅದಕ್ಕೆ ದರ್ಶನ್ ಅವ್ರು ಸ್ಮೈಲ್ ಮಾಡ್ತಾ ಕೋರ್ಟ್ ಒಳಗೆ ಹೋಗಿದ್ದನ್ನು ಗಮನಿಸ್ಬೋದು. ಒಂದು ಕಡೆ ಜನದಟ್ಟಣೆಯನ್ನು ಕೂಡ ನೋಡಿ ನ್ಯಾಯಾಧೀಶರಾದಂಥ IP Nayak ಅವರು ಕೂಡ ಜಡ್ಜ್ ನಕ್ಕು ಬಿಟ್ರಂತೆ. ಕೇಸ್ಗೆ ಸಂಬಂಧ ಇರದಂಥ ಎಲ್ಲರೂ ಹೊರ ಹೋಗಿ ಅಂತ ಗರಂ ಕೂಡ ಆಗಬಿಟ್ರು. ಆ ರೀತಿಯಾದಂಥ ಬೆಳವಣಿಗೆಗಳೆಲ್ಲವೂ ಕೂಡ ಕಂಡು ಬಂತು. ಆದರೆ 17 ಜನರನ್ನ ನೋಡಿದಾಗ ಇಷ್ಟೊಂದು ಜನರ ನಡುವೆ ಆರೋಪಗಳನ್ನು ಹೊರಿಸ್ಲಿಕ್ಕೆ ಹೇಗೆ ಸಾಧ್ಯ ಅಂತ ಒಂದು ಕಡೆ ಆತಂಕ, ಆಶ್ಚರ್ಯವನ್ನು ಕೂಡ ವ್ಯಕ್ತಪಡಿಸಿರೋದು ಇದೇ ಜಡ್ಜ್. ಜೊತೆಗೆ ಪ್ರಕರಣಕ್ಕೆ ಸಂಬಂಧಿಸಿದಂಥ ವಕೀಲರು ಹೊರಗೆ ಹೋಗ್ರಿ ಅಂತಲೂ ಕೂಡ ಅವ್ರಿಗೂ ಖಡಕ್ಕಾಗಿ ಹೇಳಿಬಿಟ್ರು. ಇಲ್ಲದಿದ್ದರೆ ವಿಚಾರಣೆಯನ್ನು ಮುಂದೂಡ್ತೀನಿ ಅಂತಲೂ ಕೂಡ ಎಚ್ಚರಿಕೆ ಕೊಟ್ಟರು. ಆದರೂ ಕೂಡ ಗದ್ದಲ ನಿಲ್ಲಿಲ್ಲ, ಗಲಾಟೆ ನಿಲ್ಲಿಲ್ಲ. ಗಲಾಟೆ ಮೀನ್ಸ್ ಸದ್ದು ಗದ್ದಲ, ಆ ವಿಚಾರವಾಗಿ ನಾನು ಹೇಳ್ತಾ ಇರೋದು. ಒಟ್ಟಾರೆಯಾಗಿ ಬಳಿಕ ಡೋರನ್ನು ಕ್ಲೋಸ್ ಮಾಡಿ ಮುಚ್ಚಿದ ಕೊಠಡಿಯಲ್ಲಿ ವಿಚಾರಣೆಯನ್ನು ಕಂಟಿನ್ಯೂ ಮಾಡಿದ್ರು. ಆರೋಪಿಗಳು ಮಾತ್ರ ತಮ್ಮ ವಿರುದ್ಧದ ಆರೋಪಿಗಳನ್ನು ಒಪ್ಪಿಕೊಳ್ಳದ ಕಾರಣ ಸಾಕ್ಷ್ಯಗಳ ವಿಚಾರಣೆಗೆ ಕೋರ್ಟ್ 10ನೇ ತಾರೀಕನ್ನು ಕೂಡ ನಿಗದಿ ಮಾಡಿದೆ. ಆರಂಭದಲ್ಲಿ ನ್ಯಾಯಾಧೀಶರು ಆರೋಪಿ ಪವಿತ್ರಗೌಡ ವಿರುದ್ಧದ ಆರೋಪಗಳನ್ನು ಓದಲಿಕ್ಕೆ ಶುರು ಮಾಡ್ತಾರೆ. ನೀವು ರೇಣುಕಾಸ್ವಾಮಿ ಹಾಗೂ ಆರೋಪಿ ಪವಿತ್ರಗೌಡ ಅವರಿಗೆ ರೇಣುಕಾಸ್ವಾಮಿ ಅಶ್ಲೀಲ ಸಂದೇಶಗಳನ್ನು ಕಳಿಸಿದ್ದಾರೆ, ಅದಾದಮೇಲೆ ಅವರು ಅಪಹರಿಸಲಿಕ್ಕೆ ಸೂಚನೆ ಕೊಟ್ಟರು, ಬೆಂಗಳೂರಿನ ಶೆಡ್ಗೆ ಕರೆದೊಯ್ದು ಹಲ್ಲೆ ಮಾಡಿದ್ರು ಅನ್ನೋ ರೀತಿಯಾಗಿ ಚಾರ್ಜ್ ಶೀಟ್ನಲ್ಲಿರೋದನ್ನು ಓದ್ತಾ ಹೋದರು. ಇದು ನಿಜಾನ ಅಂತಲೂ ಕೂಡ ಕೇಳಿದ್ರು. ಆರೋಪಿ ಚಪ್ಪಲಿ ಮತ್ತು ಮರದ ಹಲಗೆಯಿಂದ ಹೊಡೆದು ಮಾರಣಾಂತಿಕ ಗಾಯಗಳನ್ನು ಮಾಡಿದ್ರು ಅಂತ ಹೇಳಿ ನ್ಯಾಯಾಧೀಶರು ಕೂಡ ಗಟ್ಟಿಯಾಗಿ ಅದನ್ನು ಓದಿದರು.
ಈ ಎಲ್ಲ ದೋಷಾರೋಪಗಳ ಪ್ರಕಾರ ಪವಿತ್ರ ರೇಣುಕಾಸ್ವಾಮಿಗೆ ಚಪ್ಪಲಿಯಿಂದ ಹೊಡೆದ್ರೆ ದರ್ಶನ್ ರೇಣುಕಾಸ್ವಾಮಿಯ ಪ್ಯಾಂಟನ್ನು ತೆಗೆದು ಖಾಸಗಿ ಭಾಗಕ್ಕೆ ಒದ್ರು, ಗಂಭೀರ ಹಲ್ಲೆಯಿಂದ ರೇಣುಕಾಸ್ವಾಮಿ ಸಾವನ್ನಪ್ಪಿದ್ರು ಅನ್ನೋ ಆರೋಪಗಳ ಕುರಿತಾದಂಥ ದೋಷಾರೋಪ ಪಟ್ಟಿಯನ್ನು ಕೂಡ ಜಡ್ಜ್ ಅವರು ಓದ್ತಾ ಇದ್ದಿದ್ದು. ಆದರೆ ಒಟ್ಟಾರೆಯಾಗಿ ವಿಚಿತ್ರ ಆಶ್ಚರ್ಯ ಅಂದರೆ 17 ಆರೋಪಿಗಳು ಕೂಡ ಯಾರೊಬ್ಬರು ಕೂಡ ತಪ್ಪು ಒಪ್ಕೊಳ್ಳಿಕ್ಕೆ ಸಿದ್ಧರಾಗಿರಲಿಲ್ಲ. ಹಾಗಾಗಿ ನ್ಯಾಯಾಲಯ ಎಂದಿನಂತೆ ನವೆಂಬರ್ 10ಕ್ಕೆ ಬರ್ರಪ್ಪ ಅಂತ ಹೇಳಿ ಪ್ರಕ್ರಿಯೆಯನ್ನು ನಾವು ಅವತ್ತು ಆರಂಭಿಸ್ತೀವಿ ಅಂತಲೂ ಕೂಡ ಒಂದು ಡೇಟನ್ನು ಕೂಡ ಕೊಡ್ತು. ಅದಾದಮೇಲೆ ಪವಿತ್ರ, ದರ್ಶನ್ ಮತ್ತು ಇತರ 7 ಜನರನ್ನು ಕೂಡ ಮತ್ತೆ ಜೈಲಿಗೆ ವಾಪಸ್ ಕಳಿಸಲಾಯಿತು. ನೋಡಿ, ಆರಂಭದಲ್ಲಿ ಬೇಲ್ ಕ್ಯಾನ್ಸಲ್ ಆಗಿದ್ದು ದರ್ಶನ್ ಅವ್ರದ್ದು. ಈಗಲೇ ಬೇಲ್ ಕ್ಯಾನ್ಸಲ್ ಆದ ನಂತರ ಸಡನ್ನಾಗಿ ಅವರಿಗೆ ಮತ್ತೆ ಜಾಮೀನು ಸಿಗೋದಿಲ್ಲ ಅನ್ನೋ ರೀತಿಯಾಗಿ ಮಾತನಾಡಲಾಗ್ತದೆ. ಯಾಕೆಂದರೆ ಒಬ್ಬ ಹಿರಿಯ ವಕೀಲರು, ನೇಮು ಫೇಮ್ ಇದ್ದಂಥ ಕಪಿಲ್ ಸಿಬಲ್ ಅವರು ಹ್ಯಾಂಡ್ಲ್ ಮಾಡ್ತಾಯಿದ್ರು ಸುಪ್ರೀಂ ಕೋರ್ಟ್ನಲ್ಲಿ ಅವ್ರ ಜಾಮೀನು ಬೇಲ್ ವಜಾ ಆಗದಂತೆ ನೋಡ್ಕೊಳ್ಳಿಕ್ಕೆ. ಆದರೆ ಸುಪ್ರೀಂ ಕೋರ್ಟಲ್ಲೂ ಅಪೀಲ್ನ ಸಲ್ಲಿಸಿ ಅಲ್ಲೂ ಕೂಡ ಅವ್ರ ಬೇಲ್ ಕ್ಯಾನ್ಸಲ್ ಆಗೋ ಹಾಗೆ ಪೊಲೀಸ್ನವರು ಕೂಡ ಮುತುವರ್ಜಿಯನ್ನು ವಹಿಸಿದ್ದಕ್ಕೆ ದರ್ಶನ್ ಪರ ವಕೀಲರು, ಪವಿತ್ರಗೌಡ ಪರ ವಕೀಲರು ಕೂಡ ಮಾಧ್ಯಮಗಳ ಮುಂದೆ ಇದನ್ನ ಒಂದು ಮಹಾಭಾರತ ರೀತಿಯಾಗಿ ನೋಡಬೇಡಿ, ಸ್ಪೆಷಲ್ ಕೇಸ್ ಥರ ನೋಡಬೇಡಿ ಅನ್ನೋ ರೀತಿಯಾಗಿ ಮಾತನಾಡ್ತಾ ಇದ್ರು. ಇನ್ನೊಂದು ಕಡೆ ಬಹಳ ಕುತೂಹಲ ಅಂದರೆ ಇವತ್ತು ದರ್ಶನ್ ಅವರ ಪತ್ನಿ ಕರ್ಮಗಳೆಲ್ಲ ಇಲ್ಲೇ ಕೊನೆ, ಎಲ್ಲಿಗೆ ಓಡುವೆ ಓ ಮನುಜ, ಕರ್ಮಗಳೆಲ್ಲ ಇಲ್ಲೇ ಕೊನೆ ಎನ್ನುವ ಹಾಡನ್ನು ತನ್ನ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಪೋಸ್ಟ್ ಮಾಡ್ಕೊಂಡಿದ್ದಾರೆ. ಒಂದು ಅಸ್ಸಾಂನ ಗುವಾಹಟಿಯಲ್ಲಿರ್ತಕ್ಕಂಥ ಕಾಮಾಖ್ಯ ದೇವಾಲಯದ ಫೋಟೋ ಕೂಡ ಪೋಸ್ಟ್ ಮಾಡಿರ್ತಕ್ಕಂಥ ದರ್ಶನ್ ಅವರ ಪತ್ನಿ, ನಾವು ನೋಡಲು ಸಾಧ್ಯವಾಗದ ಬಹಳಷ್ಟು ಇರೋದ್ರಿಂದ ಯಾವಾಗಲೂ ರಕ್ಷಣೆಗಾಗಿ ಪ್ರಾರ್ಥಿಸಿ ಅಂತ ಹೇಳಿ ಬರ್ದ್ಕೊಂಡಿದ್ದಾರೆ. ಆದರೆ ಅದೇನೇ ಇರಲಿ, ದರ್ಶನ್ ಅವರಿಗೆ ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಟ್ರಯಲ್ಸ್ ಶುರುವಾದ ನಂತರ ವಿಚಾರಣೆಯ ವೇಳೆಯಲ್ಲಿ ಟೆಕ್ನಿಕಲ್ ಎವಿಡೆನ್ಸ್ಗಳು ಮುಳುವಾಗೋ ಸಾಧ್ಯತೆ ಇದೆ. ಅದೇ ಎಲ್ಲೋ ಒಂದು ಕಡೆ ದರ್ಶನ್ ಅವರಿಗೆ ಹಿನ್ನಡೆ ಆಗೋ ಚಾನ್ಸಸ್ ಕೂಡ ಇರೋದು. ನೋಡೋಣ ಏನಾಗುತ್ತೆ ಅನ್ನೋದನ್ನು ನಾವು ಗಮನಿಸ್ಬೋದು. ಇನ್ನೊಂದು ಕಡೆ ಜಡ್ಜ್ ಅನುಮತಿ ಹಿನ್ನೆಲೆಯಲ್ಲಿ ದರ್ಶನ್ ಅವರ ಪತ್ನಿ ಕೋರ್ಟ್ ಆವರಣದಲ್ಲೇ ಊಟವನ್ನು ತಂದಿದ್ರು. ಆದರೆ ನಟ ದರ್ಶನ್ಗೆ ಮನೆ ಊಟ ಕೊಡಬಹುದಾ ಅಂತ ಹೇಳಿ ದರ್ಶನ್ ಪರ ವಕೀಲರು ನ್ಯಾಯಾಧೀಶರಿಗೆ ಮನವಿಯನ್ನು ಮಾಡ್ತಾರೆ. ಆ ವೇಳೆ ದರ್ಶನ್ ಊಟ ಮಾಡಿಲ್ವಾ ಅಂತ ಹೇಳಿ ನ್ಯಾಯಾಧೀಶರು ಕೂಡ ಪ್ರಶ್ನೆ ಮಾಡ್ತಾರೆ. ಬಸ್ನಲ್ಲಿ ಊಟ ಕೊಟ್ಟಿದ್ವಿ, ಆದರೆ ದರ್ಶನ್ ಊಟ ಮಾಡಿಲ್ಲ ಅಂತ ಪೊಲೀಸ್ನವರು ಕೂಡ ನ್ಯಾಯಾಧೀಶರಿಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಮನೆ ಊಟ ಪರಿಶೀಲನೆ ಮಾಡಿ ಕೊಡಿ ಅಂತ ಹೇಳಿ ಜಡ್ಜ್ ಕೂಡ ಪೊಲೀಸ್ನವ್ರಿಗೆ ಸೂಚನೆ ಕೊಡ್ತಾರೆ. ಜಡ್ಜ್ ಅನುಮತಿ ಹಿನ್ನೆಲೆಯಲ್ಲಿ ನಟ ದರ್ಶನ್ಗೆ ಕೋರ್ಟ್ ಆವರಣದಲ್ಲೇ ಮನೆ ಊಟ ಕೂಡ ಕೊಡ್ತಾರೆ. ಬರೋಬ್ಬರಿ 81 ದಿನಗಳ ಬಳಿಕ ದರ್ಶನ್ಗೆ ಈಗ ಮನೆ ಊಟ ಸಿಕ್ಕಂತಾಗಿಬಿಟ್ಟಿದೆ. ದರ್ಶನ್ ಮನೆ ಊಟಕ್ಕೆ ಕಂಡೀಷನ್ ಕೂಡ ಹಾಕಿದ್ದಾರೆ. ಯಾಕೆಂದರೆ ನ್ಯಾಯಾಧೀಶರು ನಟ ದರ್ಶನ್ಗೆ ಮನೆ ಊಟಕ್ಕೆ ಅನುಮತಿಸಿದಾಗ ಕಂಡೀಷನ್ ಕೂಡ ಇರಬೇಕಾಗತ್ತೆ. ಇವತ್ತಿನ ಒಂದು ಹೊತ್ತಿನ ಊಟಕ್ಕೆ ಮಾತ್ರ ಅನುಮತಿ ಕೊಟ್ಟಿರೋದು, ಇದೇ ಅನುಮತಿ ನೆಪದಲ್ಲಿ ಜೈಲಿನಲ್ಲಿ ಮನೆ ಊಟಕ್ಕೆ ಅವಕಾಶ ಇಲ್ಲ ಅನ್ನೋದು ಕೂಡ ಮತ್ತೆ ಜಡ್ಜ್ ಹೇಳಿಬಿಟ್ರು. ಮನೆ ಊಟ ಅನುಮತಿ ಸಿಕ್ಕ ಬೆನ್ನಲ್ಲಿ ದರ್ಶನ್ ಕೋರ್ಟ್ ಆವರಣದಲ್ಲೇ ಊಟ ಕೂಡ ಮಾಡಿದ್ರು. ನೋಡಿ ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ ಅಂತ. ಎಂತಹ ನಟ, ಎಂಥ ಅದ್ಭುತ ಕಲಾವಿದ, ಲಕ್ಸುರಿ ಲೈಫನ್ನು ಲೀಡ್ ಮಾಡ್ತಾ ಇದ್ದಂಥ ನಟ ಇವತ್ತು ಅದೇ ಕೋರ್ಟ್ ಮುಂದೆ ಯಾವ ರೀತಿಯಾದಂಥ ಪರಿಸ್ಥಿತಿಯಲ್ಲಿ ನಿಂತ್ಕೊಳ್ಬೇಕಾದಂಥ ಸಮಯ ಬಂದಿರೋದು. ಆದರೆ ಅಭಿಮಾನಿಗಳ ಬಳಗ, ಅಭಿಮಾನಿಗಳ ಕ್ರೇಜ್ ಮಾತ್ರ ಕಮ್ಮಿ ಆಗಿಲ್ಲ. ಆದರೆ ತಪ್ಪು ಮಾಡಿದರೆ ಅವ್ರಿಗೆ ಖಂಡಿತ ಶಿಕ್ಷೆ ಅಂತೂ ಆಗೇ ಆಗುತ್ತೆ. ಈ ಕೇಸ್ನಲ್ಲಿ ಕನ್ವಿಕ್ಷನ್ ಆಗುತ್ತಾ, ಅಕ್ವಿಟಲ್ ಆಗುತ್ತಾ ಅನ್ನೋದನ್ನು ನಾವು ಸೂಕ್ಷ್ಮ ಗಮನಿಸಬೇಕಾಗತ್ತೆ. ನೋಡೋಣ ಏನಾಗಬಹುದು ಅನ್ನೋ ಕುತೂಹಲಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.